ನಮಗೆ ಒಂದು 3-4 ದಿವಸದಿಂದ ಕಂಟಿನ್ಯೂಸ್ ಮಳೆ, ಎಂಥ ಕನೆಕ್ಷನ್ ಇಲ್ಲ. ಇವರು ನೋಡಿ ಅದರೊಳಗಡೆ ಹುಗ್ಗಿದ್ದಾರೆ. ಅವ ನೋಡಿ ನಂದಿ, ನಂದಿ ಬಾರ. ಗಿಡ ಗಿಡ ಆಗಿದೆ ಅಂತ ಯಾವ ಕಲರ್ ಅಂತ ವೆಯ್ಟ್ ಮಾಡೋದು ಕಷ್ಟ ನನಗೆ. ಹೀಗೆ ನೋಡಿ ಅಂತೆ, ಇದು ನಮಗೆ ಆನೆ ದಾಟಬಾರ್ದು ಅಂತೇಳಿ ಟ್ರಂಚ್ ಹಾಕಿ ಕೊಟ್ಟದ್ದು. ಇದು ನೋಡಿ ಈಜುಕೊಳ ಆಗಿದೆ, ಆದರೆ ಈಜಲಿಕ್ಕೆ ಹುಲ್ಲು ತಂದಂಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ಜೋರು ಮಳೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಮಗೆ ಒಂದು 3-4 ದಿವಸದಿಂದ ಕಂಟಿನ್ಯೂಸ್ ಮಳೆ, ಎಂಥ ಕನೆಕ್ಷನ್ ಇಲ್ಲ. ಅಂದರೆ ಹೇಗೆ ಅಂದರೆ ನಿನ್ನೆ ಮೊನ್ನೆ ತನಕ ಕರೆಂಟ್ ಇತ್ತು, ಅದು ಬೆಳಕಿಗೆ ಮಾತ್ರ. ಎಂಥ ಹೊರಗಡೆ ಎಂತ ಆಗಿದೆ ಅಂತ ಗೊತ್ತಿಲ್ಲ, ನೆಟ್ವರ್ಕ್ ಇಲ್ಲ, TV ಇಲ್ಲ, ಎಂತ ಕೂಡ ಇಲ್ಲ. ನಿನ್ನೆಯಿಂದ ಇನ್ನು ಇವತ್ತಿಂದ ಒಂದು ವೇಳೆ ಇವತ್ತು ಕರೆಂಟ್ ಬರಲಿಲ್ಲ ಅಂದರೆ ದೀಪ ಇಟ್ಕೊಳ್ಬೇಕಷ್ಟೇ. ಇನ್ವರ್ಟರ್ ಇದೆಲ್ಲ ಸಹ ಮುಗೀತು. 4 ದಿವಸ ಕಳೀತಲ್ಲ, 4 ದಿವಸ ಅಂತಲ್ಲ 5 ದಿವಸ ಸಹ ಆಯಿತು. ನನಗೆ ಸರಿ ವ್ಲಾಗ್ ಮಾಡಲಿಕ್ಕೆ ಫೋನಲ್ಲಿ ಚಾರ್ಜ್ ಇಲ್ಲ. ಫೋನಲ್ಲಿ ಈಗ ಹೇಗೆ ಚಾರ್ಜ್ ಅಂತ ಹೇಳಿದರೆ, ನಮಗೆ ಒಂದು ಸೋಲಾರ್ ಉಂಟು, ಅದು ಕರೆಂಟ್ ಬಿಲ್ಲಿದು, ಹಾಗೆ ಅದರಲ್ಲಿ ಚಾರ್ಜ್ ಮಾಡ್ಕೊಳ್ಳಿಕ್ಕಾಗ್ತದೆ. ಹಾಗಾಗಿ ಈಗ ಫೋನಲ್ಲಿ ಚಾರ್ಜ್ ಉಂಟು. ರಾತ್ರಿ ಇಟ್ಟರೆ ಬೆಳಿಗ್ಗೆಗೆ ಆಗುವಾಗ 100% ಆಗ್ತದೆ, ಅಷ್ಟು ಲೇಟ್ ಅದು ಚಾರ್ಜ್ ಆಗೋದು. ಇನ್ನೊಂದು ಫೋನು ಅಂತೂ ಇಡೀ ದಿವಸ ಇಡಬೇಕಾಗ್ತದೆ, ಆದರೂ ಕೂಡ ಚಾರ್ಜ್ ಆಗೋದಿಲ್ಲ. ನಾನು ವೈಫೈ ಕೊಡ್ತೇನಲ್ಲ ಆ ಫೋನು. ಹಾಗೆ ಮತ್ತು ನಾನು ನೆಟ್ವರ್ಕಿಗೆ ಸಹ ಹೋಗಲಿಲ್ಲ. ಬೆಳಿಗ್ಗೆ ತಿಂಡಿ ಫುಡ್ ಅದೆಲ್ಲ ಪ್ರಿಪೇರ್ ಆಗುವಷ್ಟರಲ್ಲಿ ಲೇಟ್ ಆಗ್ತದೆ ಅಂತ ಹೇಳಿ ಇವ್ರ ಹತ್ರನೇ ಹಾಲು ಕೊಡೋದು, ಇವರು ಹಾಲು ಕೊಟ್ಟು ಬರ್ತಾರೆ, ಗಣಿ ಹಾಲು ಕೊಟ್ಟು ಡೈರಿ ಕೊಟ್ಟು ಬರ್ತಾರೆ. ಹಾಗಾಗಿ ಫೋನ್ ಇಟ್ಕೊಂಡು ನೆಟ್ವರ್ಕಿಗೆ ಹೋಗಲಿಲ್ಲ. ಕರೆಂಟ್ ಇಲ್ಲ ಅಂತ ಹೇಳಿ ಒಂದು ಬೂಸ್ಟರ್ ಇದು 2 ವಾರ ಕಳೀತು ನೆಟ್ವರ್ಕ್ ಸರಿ ಇಲ್ಲದೆ. ನಾನು ಹೋಗ್ತಿದ್ದೆ ಬೆಳಗ್ಗೆ ನೋಡಲಿಕ್ಕೆ, ಕಮೆಂಟ್ಸ್ ನೋಡೋದು ಅಥವಾ ಎಂತಾದರೂ ಚೇಂಜಸ್ ಏನಾದರೂ ಉಂಟಾ ಅಂತ ನೋಡಲಿಕ್ಕೆ ಹೋಗೋದು ಬೆಳಿಗ್ಗೆ. ಅದು ಸಹ ಹೋಗದೆ 4 ದಿವಸ ಆಯಿತು. ನನ್ನ ಅಂದರೆ ಇವತ್ತಿದು ವ್ಲಾಗು ಹಾಕ್ಲಿಕ್ಕೆ ಹೋಗ್ತಾನಲ್ಲ, ಆಗ ಗೊತ್ತಾಗಬೇಕಷ್ಟೇ ಎಂತ ಆಗಿದೆ ಅಂತ. ಹಾಗೆ ನಿಮಗೆ ನಿಮ್ಮ ಊರಲ್ಲೆಲ್ಲ ಮಳೆ ಹೇಗುಂಟು ಅಂತ ಹೇಳಿ ಕಮೆಂಟಲ್ಲಿ. ನಮಗೆ ಅಂತೂ ಮಳೆ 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 ನಿಲ್ಲುವುದಿಲ್ಲ, ನಿಂತರೆ ಒಂದು 10 ನಿಮಿಷ ಮತ್ತೆ ಕಂಟಿನ್ಯೂಸ್ ಮಳೆ, ದಿವಸ ಇಡೀ ಮಳೆ. ಹಾಗೆ ಮಳೆಯಲ್ಲಿ ಒದ್ದೆ ಹಾಕೊಂಡೇ ಹುಲ್ಲು ಮಾಡೋದು, ಹುಲ್ಲು ತಗೊಂಡು ತಂದು ಹಾಕೋದು, ಮನೆಯೊಳಗೆ ಕೂತ್ಕೊಳ್ಳೋದು, ಫುಡ್ ಪ್ರಿಪೇರ್ ಮಾಡೋದು, ತಿನ್ನೋದು, ಇಷ್ಟೇ. ಇವರು ನೋಡಿ ಅದರೊಳಗಡೆ ಹುಗ್ಗಿದ್ದಾರೆ. ಅವ ನೋಡಿ ನಂದಿ, ನಂದಿ ಬಾರ ಹೇಳಿ. ಅಯ್ಯೋ ದೇವ್ರೇ, ಬಾ ನಂದಿ ಬಾರ. ಇವನು ಶಂಭುಲಿಂಗ, ಬಾ ಶಂಭು. ನಂದಿ ಬಾಯ್ ಬಾಯ್. ಗಣ್ಣಿ ಹೊರಟ್ರು ಆಫೀಸಿಗೆ. 8:45 ಕಳೀತು. ಅವ್ರು 8:45ಕ್ಕೆ ಹೊರಟು ಹೋಗ್ಬೇಕು, ಇಲ್ಲಿ ಅಲ್ಲಿ 9:15ಕ್ಕೆ ತಲುಪಬೇಕಲ್ಲ ಅದರೊಳಗೆ.
ಈಗ ಪುಣ್ಯಕ್ಕೆ ಮಳೆ ಬಿಟ್ಟಿದ್ದೆ, ಆದರೆ ಮೋಡ ನೋಡಿದರೆ ಈಗ ಜೋರು ಬರುವ ಅಂದಾಜು ಕಾಣಿಸ್ತದೆ. ಅಂದರೆ ಈಗ ಒಂದು 10 ನಿಮಿಷ ಬಿಡ್ತದೆ ಮಳೆ, ಮತ್ತು ಜೋರು ಮಳೆ ಬರುವುದು. ಬಂದರೆ ಮತ್ತೆ ಬಿಡುವುದಿಲ್ಲ. ಒಂದು ಚಿಕ್ಕ ಗಿಡ ಕಾಣ್ತದೆ ನೋಡಿ, ಇದು ಮೊನ್ನೆ ಬರುವಾಗ ತಗೊಂಡು ಬಂದದ್ದು ಹೋಣಿಯ ಮನೆಯಿಂದ. ನಾನು ಅಷ್ಟೇ ಚಿಕ್ಕ ಗಿಡ ತಗೊಂಡು ಬಂದಿದ್ದೆ. ಈಗ ನೋಡಿ ಇದು ಎಷ್ಟು ದೊಡ್ಡ ಗಿಡ ಆಗಿದೆ ಅಂತ. ಯಾವ ಕಲರ್ ಅಂತ ವೆಯ್ಟ್ ಮಾಡೋದು ಕಷ್ಟ ನನಗೆ. ಹೀಗೆ ಎಲೆ ಇಷ್ಟು ಅಗಲ ಹೊದ್ದು ನೋಡಿಯೇ ಒಂದು ಖುಷಿ. ಮಳೆ ಅಲ್ಲ, ಹಾಗೆ ಒಳ್ಳೆಯದಾಗ್ತದೆ ಗಿಡ ಮಳೆಗೆ. ಇದರಲ್ಲೆಲ್ಲ ಆಗ್ತಾ ಉಂಟು. ನಂಗೆ ಫುಲ್ ಇದರದ್ದೇ ವಾಟರ್ ಲಿಲ್ಲಿದೇ ಗಿಡ ಮಾಡಬೇಕು. ಓಯ್. ಅಪ್ಪ ಮತ್ತು ನಾನೀಗ ಅದೊಂದು ನಮ್ಮ ತೋಟದಲ್ಲೇ ಕರೆಂಟ್ ಲೈನ್ ಪಾಸ್ ಆಗಿರೋದು. ಹಾಗೆ ಅಲ್ಲಿ ಒಂದು ಕಡೆ ಮರ ತಾಗ್ತದೆ, ಮರ ಅಂದರೆ ಒಂದು ಗೆಲ್ಲು ತಾಗ್ತದೆ ಮರದ್ದು. ಅದನ್ನೀಗ ಕಟ್ ಮಾಡಬೇಕಷ್ಟೇ. ಕರೆಂಟ್ ಇಲ್ಲದೆ 4 ದಿವಸ ಆಯ್ತಲ್ಲ, ಈಗ ನಮ್ಮ ಬೌಂಡ್ರಿಯನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋದು. ಇದು ಮುಂಚೆನೇ ನಮ್ಮಲ್ಲಿ ಅಪ್ಪ ಹೇಳಿದ್ದು, ನಮ್ಮ ತೋಟದಿಂದ ಪಾಸಾಗಲಿ ಕರೆಂಟ್ ಲೈನ್, ಆಗ ಹತ್ತಿರ ಆಗ್ತದಲ್ಲ ಅಂತ. ಹಾಗಾಗಿ ಈ ತುದಿಯಿಂದ ಆ ತುದಿ ತನಕ ನಮಗಿಬ್ಬರಿಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕ್ಲೀನ್ ಮಾಡಿ ಇಡುದು. ಹಾಗೆ ಕ್ಲೀನೇ ಇರ್ತದೆ. ಅದೊಂದು ಗೆಲ್ಲು ಮೊನ್ನೆ ಚಿಗುರಿದ ಮೇಲೆ ತಾಗ್ತಾ ಉಂಟು ಚೂರು. ಅದನ್ನೀಗ ಕ್ಲೀನ್ ಮಾಡಲಿಕ್ಕೆ ನಾನು, ಅಪ್ಪ, ಕೂರ, ಟಿಂಕಿ ಹೋಗ್ತಿದ್ದೇವೆ. ಈಗ ಹೇಗೆ ಕಾಣ್ತದಲ್ಲ ವೆದರ್, ಫುಲ್ಲು ಫಾಗ್ ಫಾಗ್ ಥರ, ಮಂಜು ಮಂಜು ಥರ ಅನ್ನಿಸ್ತದೆ. ಈಗ ನೋಡಿ ನಿಮಗೆ ನಮ್ಮ ಪಳ್ಳದಲ್ಲಿ ಎಷ್ಟು ನೀರು ತುಂಬಿದೆ ಅಂತ ತೋರಿಸ್ತೇನೆ ನೋಡಿ ಅಂತೆ. ಇದು ನಮಗೆ ಆನೆ ದಾಟಬಾರ್ದು ಅಂತೇಳಿ ಟ್ರಂಚ್ ಹಾಕಿ ಕೊಟ್ಟದ್ದು. ಅದರಲ್ಲಿ ಎಷ್ಟು ಚಂದ ನೀರು ತುಂಬಿದೆ. ಇದರಲ್ಲಿ ಈಜು ಕಲಿಯುವವರು ಪ್ರಾಕ್ಟೀಸ್ ಮಾಡಬಹುದು, ಅಷ್ಟು ಚಂದ ನೀರು ನೋಡಿ, ಕ್ಲೀನ್ ವಾಟರ್. ಇದು ನೋಡಿ ಈಜುಕೊಳ ಆಗಿದೆ. ಆದರೆ ಈಜಲಿಕ್ಕೆ ಧೈರ್ಯ ಇಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಎಂತೆಂಥ ಜೀವಿಗಳು ಬಂದು ಈಗ ವಾಸಸ್ಥಳ ಕೂಡಿ ಮಾಡಿಕೊಂಡಿದೆ ಅಂತ ಗೊತ್ತಿಲ್ಲ ಮಾತ್ರ. ಅಲ್ಲಿಂದ ಹೀಗಾಗಿ ಇಲ್ಲಿ ತನಕ ಆಗಿ ನೋಡಿ ನೀರು ಹೇಗೆ ಉಂಟು ಅಂತ. ಹಣ್ಣಾಗಿದೆ ನೋಡಿ ಅಂತೆ. ಮಳೆಗಾಲದಲ್ಲಿ ಆಗುದಲ್ಲ ಇದು. ಒಂದು ಗಿಡದಲ್ಲೇ ಉಂಟು ಸ್ವಲ್ಪ, ಅದರಲ್ಲಿ ನಾವು ತಿನ್ನುವುದೇ ಇಲ್ಲ, ಹಾಗೇ ಇರ್ತದೆ ನೋಡಿ. ಇದೊಂದು ಹಾಳಾಗಿ ಹೋಗಿದೆ. ಆ ತುದಿ ಇದು ಚಿಕ್ಕ ಗೆಲ್ಲು ಉಂಟಲ್ಲ, ಅದು ತಾಗ್ತಾ ಉಂಟು. ಹಾಗಾಗಿ ಇದರದ್ದೊಂದು ಗೆಲ್ಲು ಕಟ್ ಮಾಡಲಿಕ್ಕೆ ಬಂದದ್ದು ನಾನು ಮತ್ತು ಅಪ್ಪ. ಏನಿಟ್ಟು ಅಪ್ಪ ಹತ್ತುದು, ಮತ್ತು ಹಾಗೆ ಹತ್ತುದಿಲ್ಲ.
ಕ್ಲೀನ್ ಮಾಡಿದರು, ಯಾಕಂದರೆ ಇದರದ್ದು ಗೆಲ್ಲಿನ್ನು ಬೆಳೆದಾಗೆ ಈಚೆಗೆ ಬರ್ತದೆ, ಅದಕ್ಕೋಸ್ಕರ ಪೂರ್ತಿ ತೆಗೆದ್ರು. ಅದಕ್ಕೊಂದು ಗೆಲ್ತಾಗಲಿಲ್ಲ ಪುಣ್ಯಕ್ಕೆ. ಕರೆಂಟ್ ಲೈನ್ ಇದು ಡೇಂಜರ್ ಅಲ್ಲ ನಮ್ಮ ಕಾಡಲ್ಲಿ, ಕರೆಂಟ್ ಇದೊಂದು ಪ್ರಾಬ್ಲಮ್ಮೇ ಯಾವಾಗಲೂ ಕೂಡ. ಮಧ್ಯಾಹ್ನ ಆಗ್ತಾ ಮತ್ತು ನಾನು ನೋಡಿ ಬಚ್ಚಲಿಗೆ ಬೆಂಕಿ ಕೂಡ ಹಾಕಿ ಆಯಿತು. 11:45 ಆಯಿತು. ನಾನೊಂದು ಕಟ್ಟ ಹುಲ್ಲು ಮಾಡಿ ಬಂದೆ, ಯಾಕಂದರೆ ಜೋರು ಮಳೆ ಬಂತು. ಹಾಗೆ ಜೋರು ಮಳೆ ಬಂದದಕ್ಕೆ ರಿಟರ್ನ್ ಮನೆಗೆ ಬಂದೆ. ನಾನು ಪ್ಲಾಸ್ಟಿಕ್ ತಗೊಂಡೋಗಿರಲಿಲ್ಲ, ಅಂದರೆ ಅದು ಕೋಟ್ ಉಂಟಲ್ಲ. ಮನೆಗೆ ಬಂದು ಮತ್ತೆ ಪ್ಲಾಸ್ಟಿಕ್ ಹಾಕಿ ಒಂದು ಸ್ವಲ್ಪ ಹುಲ್ಲು ಹಿಡಿದು ಬಂದೆ. ಆಮೇಲೆ ಈಗ ಇನ್ನೊಂದು ಕಟ್ಟ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಈಗ ದನಗಳನ್ನು ಹೊರಗೆ ಬಿಡಲಿಕ್ಕಿಲ್ಲ, ಮಳೆ ಎಲ್ಲ. ಈಗ ಸ್ವಲ್ಪ ಮಳೆ ಬಿಟ್ಟಿತ್ತು. ಇವತ್ತು ನಿಜವಾಗಿ ಸಹ ಬಿಟ್ಟದ್ದು ಅಂತ ಹೇಳಿದರೆ ಇವತ್ತು ಮಳೆ ಇಲ್ಲ ಅಂತ ಹೇಳಿದರೆ ಆಕಾಶ ತೂತಾದಾಗೆ ಮಳೆ ಬರ್ತಾನೇ ಇತ್ತು, ಬರ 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 ಅಂತ. ನನ್ನ ಅಪ್ಪ ನೇಂದ್ರೆದು ಬಾಳೆ ನೆಡ್ತಿದ್ದಾರೆ ಅವರು, ಅದೊಂದೇ ಮಾಡೋದು ಈಗ, ಅಷ್ಟಾದರೂ ಮಾಡ್ತಾರಲ್ಲ ಅಲ್ಲ. ಮಧ್ಯಾಹ್ನ ಆಗ್ತಾ ಬಂತು. ನಾನು ಆಗ ಒಂದು ಕಟ್ಟ ಹುಲ್ಲು ಮಾಡಿ ಹೋಗಿದ್ದೆ, ಮತ್ತು ಜೋರು ಮಳೆ ಬಂತು ಅಂತೇಳಿ ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ಮತ್ತೆ ಬಂದೆ. ಆದರೆ ಇವತ್ತು ಮಳೆ ಬಿಟ್ಟದ್ದು ಅಂತ ಹೇಳಿದರೆ, ಮೊನ್ನೆ ಒಂದು 4 ದಿವಸದಿಂದ ಸ್ವಲ್ಪ ಮಳೆ ಬಿಟ್ಟದ್ದು ಅಂತ ಹೇಳಿದರೆ ಇವತ್ತೇ. ಈಗ ಚೂರು ಬಿಸಿಲು ಕೂಡ ಬಂತು. ಬಿಸಿಲು ಬಂದರೆ ತೊಂದರೆ ಇಲ್ಲ, ಇನ್ನು 10 ನಿಮಿಷದಲ್ಲಿ ಮೋಡ ಒಡ್ಡಿ ಮಳೆ ಕೂಡ ಬರ್ತದೆ, ನಂಬಲಿಕ್ಕೆ ಆಗೋದಿಲ್ಲ. ಹಾಗೆ ಒಂದು ಕಟ್ಟ ಹುಲ್ಲು ಕಟ್ಟಿಟ್ಟು ಒಂದು ಸ್ವಲ್ಪ ಮಾಡಿ ಹೋದ್ದು, ಈಗ ಅದಕ್ಕೆ ಸೇರಿಸಿ ಎರಡನೇ ಕಟ್ಟ ಮಾಡಬೇಕು. ನಾನು ಮಧ್ಯಾಹ್ನದೊಳಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋದು. ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಆಯಿತು. ಬಚ್ಚಲಿಗೆ ಬೆಂಕಿ ಕೂಡ ಹಾಕಿ ಆಯಿತು, ಮತ್ತು ನೀರೆಲ್ಲ ಸೇದಿ ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆ, ಕುಡಿಲಿಕ್ಕೆ ಮತ್ತು ಸ್ನಾನಕ್ಕೆ ಎಲ್ಲಕ್ಕೂ ಕೂಡ ನೀರು ಸೇದಿ ರೆಡಿ ಮಾಡಿಟ್ಟಿದ್ದೇನೆ. ಇನ್ನು ನಾನು ಹುಲ್ಲೊಂದಾದರೆ ಸ್ನಾನ ಮಾಡಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಬೋದು. ಯಾಕಂದರೆ ಇದು ನೋಡಿ, ಇದು ನಿಮಗೆ ಫೋನಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ಎಲ್ಲ ಒದ್ದೆಯಾಗಿ ಚಂಡಿ ಪುಂಡಿ ಆಗಿದ್ದೇನೆ. ಸ್ನಾನ ಮಾಡಬೇಕಷ್ಟೇ, ನಂದು ಕೂದಲು ಎಲ್ಲ ಒದ್ದೆ ಆಗಿದೆ. ಹಾಗೆ ಇನ್ನೊಂದು ಕಟ್ಟ ಹುಲ್ಲು ಮಾಡಿ ಮನೆಗೆ ಹೋಗುದು. ಒಂದು ಕಟ್ಟ ಅಲ್ಲಿ ಉಂಟು, ಇನ್ನೊಂದು ಕಟ್ಟ ಇಲ್ಲಿ ಉಂಟು. ಅಪ್ಪ ನಾನು ಬರಲಿಕ್ಕೆ ಹೇಳಬೇಕು ಹೊರಿಸ್ಲಿಕ್ಕೆ. ಕೊಳ್ಳಿ.
ಬಾಬಾ ಹುಲ್ಲು ತಂದಂಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ಜೋರು ಮಳೆ. ಅದೇ ಹೇಳಿದೆಲ್ಲ, ಬಿಸಿಲನ್ನು ನಂಬಲಿಕ್ಕೆ ಆಗುದಿಲ್ಲ ಇಲ್ಲಿ ಮಳೆಗಾಲದಲ್ಲಿ. ಜೋರು ಮಳೆ. ಇನ್ನು ಮಧ್ಯಾಹ್ನ ತನ, ಮಧ್ಯಾಹ್ನ ಆಯಿತು, 1 ಗಂಟೆ ಆಯಿತು, ಇನ್ನು ನಿಲ್ಲುದು ಡೌಟೇ.
ಇನ್ನು ಬಿಳಿ ಕಲರ್ ಇದ್ದಾನಲ್ಲ, ಅವನ ಹೆಸರು ನಂದಿ. ಕೆಳಗಿದ್ದಾನಲ್ಲ ಗೋಲ್ಡನ್, ಅವನ ಹೆಸರು ಶಂಭು ಅಂತ.
ಕಪ್ಪು ಅಂಗಿ ಬರ್ತಾರೆ, ಕೆಲವರು ಎಡ್ಡೆ ಅಂಗಿ ತೂರ್ಲೆ ಬರೋದು ದಾಯಿ ಯಾಕೆ ಹಾಗೆ ಹೇಳ್ತೀರಿ ನೀವು?